ಹಾಯ್ ಫ್ರೆಂಡ್ಸ್, gruhapaakashaalege ಎಲ್ಲರಿಗೂ ಸ್ವಾಗತ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹಾಗೆ ಹೊಸದಾಗಿ ಯಾರು ನನ್ನ ವಿಡಿಯೋಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಇವತ್ತು ನಾವಿರುವಂಥ ಕ್ವಾರ್ಟರ್ಸಲ್ಲಿ ಆಫೀಸಿಂದನೇ ನ್ಯೂ ಇಯರ್ ಪಾರ್ಟಿನ ಅರೇಂಜ್ ಮಾಡ್ತಾ ಇದ್ದಾರೆ. ಇವತ್ತು 31st night ಒಂದು 10 ಓ ಕ್ಲಾಕಿಂದನೇ ಪಾರ್ಟಿ ಸ್ಟಾರ್ಟ್ ಆಗುತ್ತೆ. ಸೊ ಆ ಪಾರ್ಟಿಗೆ ಅಂತೇಳಿ ಈ ರೀತಿ ಎಲ್ಲ ಡೆಕೋರೇಷನ್ನ ಮಾಡ್ಕೊಂಡಿದ್ದಾರೆ. ನಾವೀಗ ಪಾರ್ಟಿಗೆ ಅಂತ ಹೋಗ್ತಾ ಇದ್ದೀವಿ. ತುಂಬ ಚಳಿ ಇರೋದ್ರಿಂದ ಸ್ವಲ್ಪ ಚಳಿ ಅಂತ ನಮಗೆ ಅನ್ನಿಸ್ತಾ ಇರಲಿಲ್ಲ, ಅದಕ್ಕೆ ಅಂದ್ರೂ ನಾನು ಸ್ವೆಟರ್ನ ತೊಗೊಂಡಿದ್ದೀನಿ. ಪಾಪು ಕೂಡ ಸ್ವೆಟರ್ನ ಹಾಕ್ಕೊಳ್ತಾ ಇರಲಿಲ್ಲ, ಅವನಿಗೂ ಕೂಡ ಸ್ವೆಟರ್ನ ತೊಗೊಂಡಿದ್ದೀನಿ. ತೊಗೊಂಡ್ಬಿಟ್ಟು ಆಮೇಲೆ ಏನಾದರೂ ಥಂಡಿ ಅಂತ ಅನ್ನಿಸ್ತಿದ್ರೆ ಹಾಕ್ಕೊಂಡ್ರಾಯಿತು ಅಂತ ಹೇಳಿ ಹಾಗೆ ಹೋಗ್ತಾ ಇದ್ದೀವಿ. ನೋಡಿ ಎಷ್ಟು ಬ್ಯೂಟಿಫುಲ್ಲಾಗಿ ಲೈಟಿಂಗ್ಸ್ನೆಲ್ಲ ಹಾಕಿಬಿಟ್ಟು ಈ ರೀತಿ ಡೆಕೋರೇಟ್ ಮಾಡಿರ್ತಿದ್ದಾರೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಲಿಕ್ಕೆ. ಹಾಗೆ ಪಾರ್ಟಿ ಕೂಡ ಎಂಜಾಯ್ ಮಾಡಲಿಕ್ಕೆ ಅಂತಲೇ ಸಿಂಗರ್ಸ್ನ ಕೂಡ ಕರೆಸಿದ್ದಾರೆ. ಹಾಗೆ ಈ ರೀತಿ ಊಟದ ವ್ಯವಸ್ಥೆನೂ ಕೂಡ ಈ ರೀತಿ ಟೇಬಲ್ಸ್ ಎಲ್ಲ ಹಾಕಿಬಿಟ್ಟು ರೆಡಿ ಮಾಡಿದ್ದಾರೆ. ಊಟ ಅಂದರೆ ನಾನ್ ವೆಜ್ ಕೂಡ ಮಾಡಿರ್ತಾರೆ, ಹಾಗೆ ವೆಜ್ ಕೂಡ ಮಾಡಿರ್ತಾರೆ. ವೆಜ್ ತಿನ್ನೋರು ವೆಜ್ನ ತಿನ್ಬೋದು, ಹಾಗೆ ನಾನ್ ವೆಜ್ ತಿನ್ನೋರು ನಾನ್ ವೆಜ್ನ ತಿನ್ಬೋದು. ನಾವಿವತ್ತು ನಾನ್ ವೆಜ್ನ ತೊಗೊಂಡಿದ್ದೀವಿ. ನಾನ್ ವೆಜ್ ಅಂದರೆ ಮೊದಲನೇ ಕೂಪನ್ ತೊಗೊಂಡಿಟ್ಕೊಬೇಕು. ಆ ಕೂಪನ್ ಕೊಟ್ಟರೆ ಆಮೇಲೆ ನಮಗೆ ಊಟ ಸಿಗುತ್ತೆ. ಇಲ್ಲಿ ಕೌಂಟರು ಅಡುಗೆ ಎಲ್ಲ ಮಾಡಿಬಿಟ್ಟು ಇಲ್ಲಿ ಬಡಿಸಿಟ್ಟಿದ್ದಾರೆ. ಅದನ್ನು ನಾವು ಬೇಕಾದಷ್ಟು ಹಾಕ್ಕೊಂಡು ತಿನ್ನುವಂಥದ್ದಿರುತ್ತೆ. ಸೊ ಇದು ಒಂದು ನಮ್ಮ ಆಫೀಸಿಂದನೇ ನಮ್ಮ ಕ್ವಾರ್ಟರ್ಸಲ್ಲಿ ಕ್ಲಬ್ ಇದೆ. ಸೊ ಆ ಕ್ಲಬ್ಬಲ್ಲೇ ಯಾವಾಗೂ ಅರೇಂಜ್ ಮಾಡ್ತಾರೆ. ಇಲ್ಲಿ ಪಾನ್ ಹಾಗೆ ಡ್ರಿಂಕ್ಸ್ ಯಾರು ಮಾಡ್ತಾರೆ, ಸೊ ಅವ್ರಿಗೆ ಕೂಡ ಡ್ರಿಂಕ್ಸ್ ಕೂಡ ವ್ಯವಸ್ಥೆ ಇದೆ. ಆದರೆ ಇದು ಒಂದು ಫ್ಯಾಮಿಲಿ ಪಾರ್ಟಿ ಆಗಿರೋದ್ರಿಂದ ಸೊ ಅದನ್ನು ಹೈಡ್ ಮಾಡಿಟ್ಕೊಂಡಿದ್ದಾರೆ ಅಷ್ಟೇ. ಸ್ವಲ್ಪ ಸೈಡಲ್ಲಿ ಡ್ರಿಂಕ್ಸ್ ಯಾರು ಮಾಡೋರಿಗೆ ಅವರಿಗೆ ಸೈಡಲ್ಲಿ ಅರೇಂಜ್ ಮಾಡಿಟ್ಟಿದ್ದಾರೆ. ಸೊ ಅಲ್ಲಿ ಹೋಗಿ ಅವರು ಡ್ರಿಂಕ್ಸ್ನ ಮಾಡ್ಬೋದು. ಇಲ್ಲಿ ಇದೆಲ್ಲ ಸ್ನ್ಯಾಕ್ಸ್ ಕೌಂಟ್ರು. ಚಹಾ ಕೂಡ ಥಂಡಿ ಇರೋದ್ರಿಂದ ಚಹಾ ಕೂಡ ಇತ್ತು. ಹಾಗೆ ಸ್ನ್ಯಾಕ್ಸ್ ಕೂಡ ಸೈಡಲ್ಲಿ ವೆಜ್ಜು ಮತ್ತು ನಾನ್ ವೆಜ್ಜು ಎರಡು ಸಪ್ರೇಟ್ ಸಪ್ರೇಟಾಗಿ ಇಟ್ಟಿದ್ದರು. ಹಾಗೆ ಇಲ್ಲಿ ಒಂದು ಫೋಟೋ ಫ್ರೇಮ್ನ ಮಾಡ್ಕೊಂಡಿದ್ರು, ಅಲ್ಲಿ ಎಲ್ಲರೂ ಫೋಟೋನ ತೆಗೆಸ್ಕೊಬೋದು. ಸ್ವಲ್ಪ ರಶ್ ಇರೋದ್ರಿಂದ ನಾವು ಹೋಗಲಿಲ್ಲ, ಫೋಟೋನ ಆಮೇಲೆ ತೆಗೆಸ್ಕೊಂಡ್ರಾಯ್ತು ಅಂತ. ಇಲ್ಲೇನು ಕೌಂಟರ್ ಇದೆ, ಇಲ್ಲಿ ಪಾನಿಪುರಿ ಕೂಡ ಇಟ್ಟಿದ್ರು, ಹಾಗೆ ವೆಜ್ ಕೂಡ. ಇದೊಂದು ದೊಡ್ಡ ಗ್ರೌಂಡ್ ಥರ ಇದೆ. ಸೊ ಅಲ್ಲಿ ಚೇರೆಲ್ಲ ಹಾಕ್ಬಿಟ್ಟು ಸ್ಟೇಜ್ನ ರೆಡಿ ಮಾಡಿದರು. ಇಲ್ಲಿ ಬೆಂಗಾಲಿಯಲ್ಲಿ ಫೇಮಸ್ ಆಗಿರುವಂಥ ಸಿಂಗರ್ಸ್ನ ಕರೆಸಿದ್ರು. ಸರಿಗಮಪದಲ್ಲೆಲ್ಲ ಹಾಡಿರ್ತಾರಲ್ವ, ಸೊ ಅಂತನ್ನು ಕೂಡ ಕರೆಸಿರ್ತಾರೆ. ಆದಷ್ಟು ಇಲ್ಲಿ ಬೆಂಗಾಲಿ ಹಾಡುಗಳನ್ನೇ ಹಾಡ್ತಾಯಿದ್ರು ಜಾಸ್ತಿ. ಹಾಗೆ ಹಿಂದಿ ಹಾಡು ಕೂಡ ಕೆಲವೊಂದು ಹಾಡ್ತಾಯಿದ್ರು. ಸೊ ಪೂರ್ತಿಯಾಗಿ ಎಂಜಾಯ್ ಮಾಡಿದ್ವಿ. 12 ಗಂಟೆವರೆಗೂ ಆಡ್ತಾನೇ ಇದ್ದರು, ಎಂಜಾಯ್ ಮಾಡಿಸ್ತಾನೇ ಇದ್ದರು. 12 ಗಂಟೆ ಆದ ನಂತರ ಕೇಕ್ನ ಕಟ್ ಮಾಡ್ಕೊಂಡ್ವಿ ನಾವು. ಇಲ್ಲಿ ಸ್ನ್ಯಾಕ್ಸಿಗೆ ಅಂತ ಹೇಳಿ ತಂದೂರಿ, ಆ ರೀತಿ ಫಿಶ್ ರೋಲು, ಆಮೇಲೆ ಏನಂತಾರೆ ಸ್ಯಾಂಡ್ವಿಚ್ ಇದು ಮಾಡಿರ್ತಾರಲ್ವ, ನ್ಯೂಡಲ್ಸ್ನ ರೋಲ್ನ ಮಾಡಿದರು. ಅದನ್ನೆಲ್ಲ ಸ್ನ್ಯಾಕ್ಸ್ನ ನಾವು ತಿಂದ್ಬಿಟ್ಟು, ಇಲ್ಲಿ ಇವರು ಮೂವರು ಫ್ರೆಂಡ್ಸು ಒಂದು 2-3 ತಿಂಗಳು ಅಷ್ಟೇ ಇವ್ರದ್ದು ಹಿಂದೆ ಮುಂದೆ ಬರ್ಡೇ ಬರುತ್ತೆ. ಇವರೆಲ್ಲ ಫುಲ್ ಎಂಜಾಯ್ ಮಾಡ್ತಾಯಿದ್ರು. ಎಲ್ಲ ಹಾಡು ಹೇಳ್ತಾಯಿದ್ರಲ್ವ, ಮಕ್ಕಳೆಲ್ಲ ಫುಲ್ ಎಂಜಾಯ್ ಮಾಡ್ತಾಯಿದ್ರು, ಸಖತ್ತಾಗಿ ಎಂಜಾಯ್ ಮಾಡ್ತಾಯಿದ್ರು. ಆದರೆ ನನ್ನ ಮಗ ಕೂಡ ಏನೂ ತಿನ್ನಲೇ ಇಲ್ಲ. ಅಲ್ಲಿ ಮನೆಗೆ ಬಂದು ಅವನಿಗೆ ಊಟ ತಿನ್ನಿಸ್ಬೇಕಾಯಿತು. ಅಷ್ಟು ಏನೂ ತಿನ್ನಲೇ ಇಲ್ಲ, ಹಾಗೇ ಡ್ಯಾನ್ಸ್ ಮಾಡ್ತಾನೇ ಇದ್ದ, ಎಂಜಾಯ್ ಮಾಡ್ತಾನೇ ಇದ್ದ. ನಾನು ನನ್ನ ಫ್ರೆಂಡ್ಸ್ ಜೊತೆಗೆ ಎಲ್ಲರಿಗೂ ವಿಶ್ ಮಾಡ್ಕೊಳ್ತಾ ಕೆಲವೊಂದು ಫೋಟೋಸ್ನ ತೆಗೆಸ್ಕೊಳ್ತಾ ಇದ್ದೆ. ಹಾಗೆ ನಮ್ಮ ಹಸ್ಬೆಂಡ್ ಕೂಡ ಅವ್ರ ಫ್ರೆಂಡ್ಸ್ ಜೊತೆ ಸ್ವಲ್ಪ ಟೈಮ್ ಪಾಸ್ ಮಾತಾಡ್ತಾ ಅವ್ರ ಜೊತೆ ಅವ್ರು ಇದ್ದರು. ನಾನು ಕುಶಲನ್ನು ನೋಡ್ಕೊಳ್ತಾ ಇದು ಪಾರ್ಟಿನ ಸ್ವಲ್ಪ ಎಂಜಾಯ್ ಮಾಡ್ತಾಯಿದ್ದೆ. ಆದರೆ ಈ ಸರಿ ಏನೋ ಸ್ವಲ್ಪ ಬೋರ್ ಅಂತ ಅನ್ನಿಸ್ತಾ ಇತ್ತು. ಹಾಗೆ ಸ್ವಲ್ಪ ಚಳಿ ಕೂಡ ಜಾಸ್ತಿ ಇರೋದ್ರಿಂದ ಬೋರ್ ಅಂತ ಅನ್ನಿಸ್ತಾ ಇತ್ತು. ಜಾಸ್ತಿ ಬೆಂಗಾಲಿ ಹಾಡುಗಳನ್ನೇ ಆಡ್ತಾಯಿದ್ರು. ಇವಾಗ ಲಾಸ್ಟ್ ಮೂಮೆಂಟು 12 ಗಂಟೆ ಆಗ್ಲಿಕ್ಕೆ ಬಂತಲ್ವ, ಸೊ ಆ ಮೂಮೆಂಟಲ್ಲಿ ಚೆನ್ನಾಗಿ ಚೆನ್ನಾಗಿ ಆಡ್ತಾಯಿದ್ರು. ಸೊ ಎಲ್ಲರೂ ಕೇಕ್ ಕಟ್ ಮಾಡ್ಲಿಕ್ಕೆ ಕೂಡ ಎಂಜಾಯ್ ಮಾಡಲಿಕ್ಕೆ ಅಂತ ಬಂದರು. ನಾವೆಲ್ಲ ಊಟ ಮಾಡಿಕೊಂಡೆ ಎಲ್ಲ ಚಿಕ್ಕ ಮಕ್ಕಳಿಗೆ ಅಂತೇಳಿ ಒಂದು ಸಾಂಗ್ ಆಡಿದರು. ಸೊ ಆ ಸಾಂಗಿಗೆ ಎಲ್ಲ ಮಕ್ಕಳು ಡ್ಯಾನ್ಸ್ ಮಾಡ್ತಾಯಿದ್ರು. ಇದರಲ್ಲಿ ನಾನು ಇದರಲ್ಲಿ ಬರುವಂಥ ಹಾಡು ಏನಾದರೂ ನಾನು ಸಾಂಗ್ ಏನಾದರೂ ಇದರಲ್ಲಿ ಇಟ್ಟರೆ ಸೊ ಕಾಪಿರೈಟ್ ಅಂತ ಬರುತ್ತೆ, ಅದಕ್ಕೋಸ್ಕರ ನಾನು ಮ್ಯೂಟ್ನ ಮಾಡಿದ್ದೀನಿ. ಇಲ್ಲಾಂದರೆ ಕಾಪಿರೈಟ್ ಆಗೋಗುತ್ತೆ, ಅದಕ್ಕೋಸ್ಕರ ವಾಯ್ಸ್ನ ಓವರ್ ಕೊಡ್ತಾಯಿದ್ದೀನಿ. ಇದರಲ್ಲಿ ಒರ್ಜಿನಲ್ ಹಾಡಿರುತ್ತಲ್ವ, ಸೊ ಅದರಿಂದ ಕಾಪಿರೈಟ್ ಅಂತ ಯೂಟ್ಯೂಬಲ್ಲಿ ಕಾಪಿರೈಟ್ ಆಗುತ್ತೆ, ಅದಕ್ಕೋಸ್ಕರ. ಮಕ್ಕಳೆಲ್ಲ ಸೂಪರಾಗಿ ಎಂಜಾಯ್ ಮಾಡ್ತಾಯಿದ್ರು. ನನ್ನ ಮಗನೂ ಕೂಡ ಫುಲ್ ಎಂಜಾಯ್ ಮಾಡ್ತಾಯಿದ್ದ. ಅವನಿಗೆ ಫುಲ್ ಎಷ್ಟು ಎನರ್ಜಿನೇ ಇಲ್ಲಾಗಿತ್ತು, ಅಂದರೂ ಕೂಡ ಡ್ಯಾನ್ಸ್ ಮಾಡಲಿಕ್ಕೆ ಹೋಗಿದ್ದಾನೆ. ಇದು ಒಂದು ಡ್ಯಾನ್ಸ್ ಮಾಡಿ ಬಂದು ಸುಸ್ತಾಗಿ ಮಲ್ಕೊಂಡೇ ಬಿಟ್ಟ ಅವನು. ಈಗ ಲಾಸ್ಟ್ ಮೂಮೆಂಟು ಅಂದರೆ 12 ಗಂಟೆ ಆಗಲಿಕ್ಕೆ ಬಂದಿತ್ತು. ಸೊ ಆ ಟೈಮಲ್ಲಿ ಮಕ್ಕಳಿಗೆಲ್ಲ ಸ್ವಲ್ಪ ಎಂಜಾಯ್ ಮಾಡಿಸಿ ಕೇಕ್ ಕಟ್ ಮಾಡಿ ಕೇಕೆಲ್ಲ ತಿಂದಾಯಿತು. ಆಮೇಲೆ ಊಟ ಕೂಡ ನಾನ್ ವೆಜ್ಜು ಮಟನ್ ಬಿರಿಯಾನಿ, ಹಾಗೆ ಚಿಕನ್ ಪಲ್ಯ ಮಾಡಿದರು, ಹಾಗೆ ಇನ್ನೊಂದು ಚಿಕನ್ ಕುರ್ಮಾ ಅಂತ ಮಾಡಿದರು. ಆಮೇಲೆ ನಾನ್ ಕೂಡ ಇತ್ತು, ಆಮೇಲೆ ಸಲಾಡು, ಇಷ್ಟೆಲ್ಲ ಊಟಕ್ಕೆ ಮಾಡಿದರು. ಸೊ ಅಲ್ಲಿ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ಯಾಕಂದರೆ ಕುಶಲನ್ನು ಹಿಡ್ಕೋಬೇಕಿತ್ತು, ಹಾಗೆ ಪ್ಲೇಟೆಲ್ಲ ಹಿಡ್ಕೊಳ್ಳೋದ್ರಿಂದ ವಿಡಿಯೋನ ಮಾಡ್ಕೊಳ್ಳಿಕ್ಕೆ ಆಗಲಿಲ್ಲ. ತುಂಬ ಸಖತ್ತಾಗಿ ಎಂಜಾಯ್ ಮಾಡ್ತಾಯಿದ್ದಾರೆ ಮಕ್ಕಳೆಲ್ಲ. ಈ ರೀತಿ ಪಾರ್ಟಿ ಅಂತ ಬಂದರೆ ನಮಗೆ ತುಂಬಾ ಖುಷಿ ಆಗೋಗುತ್ತೆ, ಫುಲ್ ಎಂಜಾಯ್ ಮಾಡ್ಬೋದು. ಎಲ್ಲದಕ್ಕಿಂತ ಹೆಚ್ಚಾಗಿ ಮನೆಯಲ್ಲೇ ಅಡುಗೆ ಮಾಡೋದಿರೋದಿಲ್ಲ, ಅದು ತುಂಬಾ ಖುಷಿ. ನೋಡಿ ಆಲ್ರೆಡಿ 12 ಗಂಟೆ ಆಗೋಯಿತು, 2025 ಸ್ಟಾರ್ಟ್ ಆಯಿತು. ಸೊ ಎಲ್ಲರಿಗೂ ಮತ್ತೊಮ್ಮೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸಿಗೆ, ಫ್ಯಾಮಿಲಿ ಗ್ರೂಪಿಗೆ ವಿಡಿಯೋನ ಶೇರ್ ಮಾಡಿ. Thank you for watching. Thank you. ಆದಷ್ಟು ನಮ್ಮಿಂದ ಯಾರಿಗಾದರೂ ನೋವಾಗಿದ್ದರೆ, ಹಾಗೆ ನಮ್ಮಿಂದ ಯಾರಿಗಾದರೂ ಖುಷಿಯಾಗಿದ್ದರೆ ಎಲ್ಲರಿಗೂ ಕ್ಷಮೆ ಕೇಳ್ತಾ, ಹಾಗೆ ಹೊಸ ವರ್ಷವನ್ನು ಖುಷಿ ಖುಷಿಯಿಂದ ಆಗಮನ ಮಾಡ್ಕೊಳ್ಳೋಣ. Thank you. Bye.